ಇಷ್ಟು ಟೂ ವೀಲರ್ ಕಾಣಿಸ್ತದೆ, ಒಬ್ಬರಾದರೂ ಹೆಲ್ಮೆಟ್ ಹಾಕಿದಾರಾ? ಹಾಂ, ನೋಡಿ ನೋಡು, ಏನು ನೋಡು, ಅಳ್ಳಾಡ್ಸಿಲ್ ಹೋಗ್ತಾವನೆ. ಹಾಂ, ಅಯ್ಯ ಅಯ್ಯ, ಜೀವದ ಮೇಲೆ ಆಸೆನೇ ಇಲ್ಲ ಗುರು ಯಾರಿಗೂ. ಏನು ರೋಗ ಹೆಲ್ಮೆಟ್ ಹಾಕೊಂಡು ಓಡೋಕೆ, ಓಡ್ಸೋಕೆ ಗಾಡಿನ. ಅವನು ರೋಡ್ ತುಂಬ ಆಟ ಆಡ್ತಾವನೆ ಅವನು. ನೋಡು ನೋಡ್ರಪ್ಪ, ಗಿರಿನಾಡಲ್ಲಿ ಮಾತ್ರ ಇಂಥ ಕಲೆಗಳು ಸಿಗೋದು, ಮತ್ತೆ ಇನ್ನೆಲ್ಲಿ ಸಿಗಲ್ಲ. ನೋಡ್ಕೊಂಬಿಡ್ರಿ, ಸಾಮಾನ್ಯ ಕಲೆಗಳಲ್ಲ ಗುರು ಇವು. ನೋಡಿ ಅಣ್ಣ ಇಂಡಿಕೇಟರ್ ಹಾಕವನೆ, ಎಕಡೆ ಹೋಗ್ತಾವನೆ ಗೊತ್ತಿಲ್ಲ. ನೋಡಿ ರೈಟ್ಗೆ ಹಾಕವನೆ ಇಂಡಿಕೇಟ್ರ್. ನೋಡಿ ನೋಡಿ, ಇವ್ ನೋಡಿ, ಇವ್ನು ಸಾಯ್ತಾವನೆ ನೋಡಿ, ಇವ್ನು ನೋಡಿ. ನೋಡ ನೀರೇ ಅಣ್ಣ ಎಲ್ಲಿ ಹೊಳ್ತಾನೆ ಅಂತ. ಇಂಡಿಕೇಟ್ರ್ ರೈಟ್ಗೆ ಹಾಕವನೆ. ನೋಡು, ಲೆಫ್ಟ್ಗೆ ಹೋಗ್ತಾ ಇದ್ದಾರೆ ಗುರು. ರೈಟಿಗೆ ಇಂಡಿಕೇಟರ್ ಹಾಕಿ ಲೆಫ್ಟಿಗೆ ಹೋಗ್ತಾವನೆ.